Thiruchitrambalam. Om Shiva Thiruchitrambalam.
Thiruchitrambalam. ಎಲ್ಲರೂ ಐದೈದು ನಿಮಿಷ ಕಣ್ಣು ಮುಚ್ಚಿ ಕೂತ್ಕೊಂಡ್ರಿ, ನಿಮ್ಮ ನಿಮ್ಮ ಅನುಭವವನ್ನು ಹೇಳಿದ್ರಿ. ಒಬ್ಬೊಬ್ಬರ ಅನುಭವ ಒಂದೊಂದು ರೀತಿ, ಅಂದರೆ ಒಬ್ಬೊಬ್ಬರ ದೇಹ ಪ್ರಕೃತಿ ಒಂದೊಂದು ರೀತಿ, ಒಬ್ಬೊಬ್ಬರ ದೇಹದಲ್ಲಿ ಆಗುವ ವಿಚಾರಗಳು ಬೇರೆ ಬೇರೆ ರೀತಿಯಾಗಿ ಇರ್ತದೆ. ಒಬ್ಬರು ಹೇಳಿದರು ಏಕಾಗ್ರತೆ ಬರಲಿಲ್ಲ ಅಂತೇಳಿ, ಇನ್ನೊಬ್ಬರು ಹೇಳಿದರು ನನಗೆ ಏಕಾಗ್ರತೆ ಬಂತು, ಭ್ರೂಮಧ್ಯ ಪ್ರದೇಶದಲ್ಲಿ ಏನೋ ಒಂದು ಅನುಭವ ಆಯಿತು, ಆದರೆ ತಲೆಯ ಹಿಂದಿನ ಭಾಗ ಸಿಡಿತಾ ಇತ್ತು ಅಂತೇಳಿ. ಇನ್ನೊಬ್ಬರು ಹೇಳಿದರು ಏಕಾಗ್ರತೆ ಬರಲಿಲ್ಲ, ಸ್ವಲ್ಪ ಹೊತ್ತಾದ ನಂತರ ಕತ್ತಲಾಯಿತು ಅಂತೇಳಿ. ಇನ್ನೊಬ್ಬರು ಹೇಳಿದರು ಹೊರಗಿನ ಶಬ್ದ ಎಲ್ಲ ಕೇಳ್ತಾ ಇತ್ತು, ಒಂದು ಎರಡು ಸೆಕೆಂಡು ರಿಲ್ಯಾಕ್ಸ್ ಆಯಿತು ಅಂತೇಳಿ. ಇನ್ನೊಬ್ಬರು ಹೇಳಿದರು ಎಡಭಾಗ ಹಗುರವಾಗಿತ್ತು ದೇಹದಲ್ಲಿ, ಬಲಭಾಗ ಘನವಾಗಿತ್ತು ಅಂತ ಹೇಳಿದರು ಒಬ್ಬರು. ಇನ್ನೊಬ್ಬರು ಹೇಳಿದರು ಜ್ಞಾನ ಪ್ರಕಾಶವಾಯಿತು ಅಂತ, ಏನೊಂದು ಪ್ರಕಾಶ ಆಯಿತು, ಕೆಂಪು ಬಣ್ಣವನ್ನು ನಾನು ನೋಡಿದೆ ಅಂತೇಳಿ. ಇನ್ನೊಬ್ಬರು ಹೇಳಿದರು ರಿಲ್ಯಾಕ್ಸ್ ಆಯಿತು ನನಗೆ ಅಂತೇಳಿ. ಈ ಕಣ್ಣು ಮುಚ್ಚಿ ಕೂತ್ಕೊಳ್ಳಿಕ್ಕೆ ಯಾಕೆ ಹೇಳಿದೆ ಅಂತೇಳಿದರೆ, ಭಗವಂತನನ್ನು ನಾವು ಪ್ರಾರ್ಥನೆ ಮಾಡುವಾಗ, ಒಂದು ಗುರುವಿನ ಸೇವೆ ಮಾಡುವಾಗ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಭಗವಂತನನ್ನು ಪ್ರಾರ್ಥನೆ ಮಾಡೋದು, ಭಗವಂತನನ್ನು ನೆನೆಸಿಕೊಳ್ಳೋದು, ಭಗವಂತನ ಹತ್ರ ಏನೋ ಒಂದು ಬೇಡಿಕೆಯನ್ನು ಇಟ್ಟುಕೊಳ್ಳೋದು, ಏನೋ ಒಂದು ವಿಚಾರ ಇರ್ತದೆ ಅಲ್ವ, ಭಗವಂತ ಅಂತ ಹೇಳೋದು ವಿಚಾರ ಇರ್ತದೆ, ದೇವರು ಎಂಬ ವಿಚಾರ. ಆ ದೇವರು ಎಂಬ ವಿಚಾರಕ್ಕೆ ಆ ಗುರು ಎಂಬ ಮಹತ್ವ ಅರ್ಥ ಆಯ್ತಲ್ವ. ಆ ಭಗವಂತನ ನಾಮಸ್ಮರಣೆ, ಭಗವಂತನನ್ನು ನೋಡಬೇಕು, ಭಗವಂತನ ಹತ್ರ ಏನೋ ಒಂದು ನಾವು ಮಾತಾಡಬೇಕು ಅಂತ ಹೇಳುವಾಗ, ಒಂದು ಗುರು ನಮಗೆ ಬೇಕು, ಗುರುವಿನ ಸೇವೆ ಸಿಗಬೇಕು ಅಂತ ಹೇಳುವಾಗ ಆ ಗುರುವಿನ ಮಹತ್ವ ಏನು ಅಂತ ತಿಳಿಬೇಕು ಅಂತಾದರೆ, ಆ ಭಗವಂತನ ಶಕ್ತಿ ಏನು ಅಂತೇಳಿ ತಿಳಿಬೇಕು ಅಂತಾದರೆ ನಾವು ಮೌನವಾಗಬೇಕು. ಎಷ್ಟು ಮೌನವಾಗಲಿಕ್ಕೆ ಆಗ್ತದೆ ಅಷ್ಟು ಮೌನವಾಗಬೇಕು. ಮೌನ ಅದೆಷ್ಟೋ ಉತ್ತರವನ್ನು ಕೊಡುತ್ತದೆ, ನಮಗೂ ಕೊಡುತ್ತದೆ, ನಮ್ಮ ಎದುರಿದ್ದವರಿಗೂ ಕೊಡುತ್ತದೆ. ಮೌನ, ಮೌನದಲ್ಲಿ ಅಷ್ಟು ಶಕ್ತಿ ಉಂಟು. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಹೇಗಿರಬೇಕು, ಆ ಪ್ರಾರ್ಥನೆ ಭಗವಂತನ ಹತ್ರ ಹೇಗೆ ಹೋಗಿ ಮುಟ್ಟುತ್ತದೆ ಅಂತ ಹೇಳಿದರೆ, ಶಿವನೇ ಅಂತ ಕೂತ್ಕೊಳ್ಬೇಕು, ಇಲ್ಲ ನಾರಾಯಣ ಅಂತ ಕೂತ್ಕೊಳ್ಬೇಕು, ಇಲ್ಲ ನಮ್ಮ ಇಷ್ಟ ದೇವರನ್ನು ನೆನೆಸಿ ಕೂತ್ಕೊಳ್ಬೇಕು ಅಷ್ಟೇ. ಅವರನ್ನು ನೆನೆಸಬೇಕು, ಕಣ್ಣು ಮುಚ್ಚಿ ಕೂತ್ಕೊಳ್ಬೇಕು, ಏನನ್ನೂ ಕೇಳಬಾರ್ದು.
ನಮ್ಮ ಪ್ರಾರ್ಥನೆ ಭಗವಂತನ ಹತ್ರ ಹೋಗಿ ಮುಟ್ಟಿದೆ, ನಮ್ಮ ಪ್ರಾರ್ಥನೆ ಭಗವಂತನ ಹತ್ರ ಹೋಗಿ ತಲುಪಿದೆ, ನಮ್ಮ ಸೇವೆ ಗುರುವಿಗೆ ಹೋಗಿ ತಲುಪಿದೆ ಅಂತ ಹೇಳಿದರೆ ನಾವು ಕಣ್ಣು ಮುಚ್ಚಿ ಕೂತ್ಕೊಳ್ಳುವಾಗ ಯಾವ ಶಬ್ದವೂ ನಮಗೂ ಕೇಳುವುದಿಲ್ಲ, ಎಲ್ಲಿಗೂ ಹೋಗುವುದಿಲ್ಲ, ನಮ್ಮ ಮನಸ್ಸು ಎಲ್ಲಿಗೂ ಹೋಗುವುದಿಲ್ಲ, ಯಾವ ಸ್ಥಿತಿಯೂ ನಮಗೆ ಗೊತ್ತಾಗುವುದಿಲ್ಲ. ಒಂದು ನಿದ್ರೆ ಮಾಡಿದರೆ ಹೇಗಿರ್ತದೆ? ನಿದ್ರೆ ಮಾಡಿದರೆ ಏನಾದರೂ ಗೊತ್ತಾಗ್ತದ? ಗೊತ್ತಾಗೋದಿಲ್ಲ. ನಿದ್ರೆ ಮಾಡಿದರೆ ಏನಾದರೂ ಗೊತ್ತಾಗ್ತದೆ? ಗೊತ್ತೇ ಆಗೋದಿಲ್ಲ. ಹಾಗೆ ಶಿವನೇ ಅಂತೇಳಿ ಕೂತುಕೊಂಡ್ರೆ ಆ ಶಿವನನ್ನೇ ನೆನೆಸಿಕೊಂಡು ನಮ್ಮನ್ನು ನಾವು ಮರಿಬೇಕು, ನಮ್ಮನ್ನು ನಾವು ಮರಿಬೇಕು. ನಮಗೆ ಗೊತ್ತೇ ಆಗಬಾರ್ದು ನಾವು ಎಲ್ಲಿ ಇದ್ದೇವೆ ಅಂತೇಳಿ ಗೊತ್ತಾಗಬಾರ್ದು, ಯಾವ ಸ್ಥಿತಿಯಲ್ಲಿ ಇದ್ದೇವೆ ಅಂತೇಳಿ ಗೊತ್ತಾಗಬಾರ್ದು, ನಮ್ಮ ಸುತ್ತಲೂ ಯಾರಿದ್ದಾರೆ ಅಂತ ಗೊತ್ತಾಗಬಾರ್ದು, ನಮ್ಮ ಸುತ್ತ ಎಷ್ಟು ಶಬ್ದ ಆದರೂ ಕೂಡ ನಮ್ಮ ಕಿವಿಗೆ ಕೇಳಬಾರ್ದು. ಅಂಥ ಸ್ಥಿತಿಯನ್ನು ನಾವು ಅನುಭವಿಸುವುದು ಯಾವಾಗ? ನಿದ್ರೆ ಮಾಡುವ ಸಮಯದಲ್ಲಿ. ಆಗ ನಾವು ಮೌನವಾಗ್ತೇವೆ, ಆಗ ನಾವು ಮೌನವಾಗ್ತೇವೆ. ನಿದ್ರೆ ಎಂಬ ವಿಚಾರ ವರಪ್ರಸಾದ. ನಿದ್ರೆ ಎನ್ನುವ ವಿಚಾರ ವರಪ್ರಸಾದ, ಪ್ರತಿಯೊಬ್ಬನಿಗೂ ಭಗವಂತ ಕೊಟ್ಟ ವರಪ್ರಸಾದ. ಇದನ್ನು ಯಾಕೆ ಹೇಳಿದೆ ಅಂತೇಳಿದರೆ, ತುಂಬ ಸುಲಭವಾಗಿ ನಿಮ್ಮ ಒಳಗೆ ಆಧ್ಯಾತ್ಮಿಕವನ್ನು ಬೆಳೆಸಿಕೊಳ್ಳಿ. ಅಷ್ಟು ಸುಲಭದಲ್ಲಿ ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಮೌನವಾಗುವುದಿಲ್ಲ. ಅಷ್ಟು ಸುಲಭದಲ್ಲಿ ಕಣ್ಣು ಮುಚ್ಚಿ ಐದು ನಿಮಿಷ, ಹತ್ತು ನಿಮಿಷ, ಒಂದು ಗಂಟೆ ಹೊತ್ತು ಕೂತ್ಕೊಂಡ್ರೂ ಕೂಡ ಕಿವಿಗೆ ಕೇಳುವ ಶಬ್ದ ಕೇಳಿಯೇ ಕೇಳ್ತದೆ. ಅರ್ಥ ಆಗ್ತದ? ಅಂಥ ಜ್ಞಾನ ಸ್ಥಿತಿಯಲ್ಲಿದ್ದವರಿಗೆ ವಿಚಾರ ಬೇರೆ. ಅವರಿಗೆ ಕಣ್ಣು ಮುಚ್ಚುವ ಅವಶ್ಯಕತೆ ಇಲ್ಲ. ಕಣ್ಣು ಬಿಟ್ಟುಕೊಂಡು ಹಲವಾರು ಶಬ್ದವನ್ನು ಕೇಳಿಕೊಂಡು ಎಲ್ಲರ ಜೊತೆ ಬೆರೆತುಕೊಂಡು ಅವರ ಕೆಲಸ ಆಗ್ತಾನೇ ಇರ್ತದೆ. ಅದು ಅವರ ಕೆಲಸ ತನ್ನಿಂತಾನಾಗಿ ಆಗ್ತಾ ಇರ್ತದೆ. ಇದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಆ ರೀತಿ ಧ್ಯಾನದಲ್ಲಿ ಕೂತ್ಕೊಳ್ಳುವಾಗ ನಮಗೆ ಏನು ಕೇಳುವುದಿಲ್ಲ ಅಂತೇಳಿ ಆಗಬೇಕಾದರೆ ಅದು ಎಷ್ಟೋ ವರ್ಷಗಳ ಪ್ರಾಕ್ಟೀಸ್ ಇರಬೇಕು, ಎಷ್ಟು ವರ್ಷಗಳ ಪ್ರಾಕ್ಟೀಸ್ ಇರಬೇಕು. ಎಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದರೂ ಕೂಡ ಅದು ಬರುವುದಿಲ್ಲ. ಎಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದರೂ ಕೂಡ ಅದು ಬರುವುದಿಲ್ಲ. ಆ ಸ್ಥಿತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿ ಬರಬೇಕಾ? ಅದೆಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಬರ್ತದೆ, ಅದೆಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಆ ಸ್ಥಿತಿ ಸಿಗ್ತದೆ. ಧ್ಯಾನಕ್ಕೆ ಕೂತ್ಕೊಂಡ ಕೂಡಲೇ ಅವರನ್ನೇ ಅವರು ಮರೆತು ಬಿಡ್ತಾರೆ. ಅದೆಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ. ಅಂಥ ಸ್ಥಿತಿಗೆ ಯೋಗ ನಿದ್ರೆ ಅಂತ ಹೇಳುವುದು.
ಅರ್ಥ ಆಯ್ತಲ್ಲ? ಅಂಥ ಸ್ಥಿತಿಗೆ ಯೋಗ ನಿದ್ರೆ ಅಂತ ಹೇಳೋದು. ಆಗ ಎಲ್ಲವನ್ನು ಮರೆಸುವಂಥ ಒಂದು ಸ್ಥಿತಿ ಉಂಟು ನಮ್ಮಲ್ಲಿ. ಭಗವಂತ ಫ್ರೀಯಾಗಿ ಕೊಟ್ಟಿದ್ದಾನೆ ನಿದ್ರೆ. ಆ ನಿದ್ರೆ ಮಾಡೋ ಸಮಯದಲ್ಲಿ ನಿದ್ರೆ ಬರ್ತದೆ. ಈಗ ನಮಗೆ ವಿಪರೀತ ನಿದ್ರೆ ಬರ್ತದೆ ಅಂತ ಹೇಳುವ ಸಮಯದಲ್ಲಿ ಪ್ರಕೃತಿಯೇ ನಮಗೆ ಸಹಾಯ ಮಾಡ್ತದೆ. ಎಲ್ಲ ಶಬ್ದವನ್ನು ಪ್ರಕೃತಿಯೇ ನಿಲ್ಲಿಸ್ತದೆ. ಆಟೋಮೆಟಿಕ್ ಇದು. ಪ್ರತಿಯೊಬ್ಬನ ಕಿವಿ ಮುಚ್ಚುತ್ತದೆ. ಆಗ ಒಳ್ಳೆ ನಿದ್ರೆ ಬರೋ ಸಮಯದಲ್ಲಿ ಪ್ರತಿಯೊಬ್ಬನ ಕಿವಿ ಮುಚ್ಚುತ್ತದೆ. ನಿದ್ರೆಯನ್ನು ತುಂಬ ಎಂತ ಹೇಳೋದು, ನಿದ್ರೆ ಅಂತೇಳಿ ಕೇರ್ಲೆಸ್ ಮಾಡಬೇಡಿ. ಆ ನಿದ್ರೆಯಲ್ಲಿ ಪವಿತ್ರ ಪವಿತ್ರವಾದ ವಿಚಾರಗಳು ಉಂಟು ಅಂತ ಹೇಳೋದು ನಿದ್ರೆಯಲ್ಲಿ. ಅಂಥ ನಿದ್ರೆ ಬರಬೇಕು ಎಲ್ಲರಿಗೆ. ಆಧ್ಯಾತ್ಮಿಕದಲ್ಲಿ ಯಾರೊಬ್ಬ ಪಯಣ ಮಾಡ್ತಾನೋ ಅವನಿಗೆ ಕಣ್ಣು ಮುಚ್ಚಿದ ಕೂಡಲೇ ನಿದ್ರೆ ಬರಬೇಕು. ಅವನು ಆಧ್ಯಾತ್ಮಿಕದ ಪಯಣಕ್ಕೆ, ಜ್ಞಾನ ಮಾರ್ಗಕ್ಕೆ ಯೋಗ್ಯವಾದ ವ್ಯಕ್ತಿ ಅಂತೇಳಿ ಅರ್ಥ. ಇನ್ನು ಕೆಲವರಿಗೆ ಕಣ್ಣು ಮುಚ್ಚಿದರೆ ಕೂಡ ನಿದ್ರೆ ಬರೋದಿಲ್ಲ. ಯಾವುದೋ ಒಂದು ಶಬ್ದ ಕೇಳ್ತಾ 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 ಅದೆಷ್ಟೋ ಒತ್ತಾಗಬೇಕು. ಇನ್ನು ಕೆಲವರಿಗೆ ನಿದ್ರೆ, ಒಳ್ಳೆ ನಿದ್ರೆ ಬಂದಿದ್ದರೂ ಕೂಡ ಒಂದು ಸಣ್ಣ ಒಂದು ಶಬ್ದ ಆದ ಕೂಡಲೇ ಸಡನ್ ಎಚ್ಚರಿಕೆ ಆಗ್ತದೆ ಅಲ್ವಾ? ಎಚ್ಚರಿಕೆ ಆಗಿ ಆಗ್ತದೆ. ಒಂದು ಶಬ್ದ ಆಗುವ ಎಚ್ಚರಿಕೆ ಆಗ್ತದೆ, ಏನೋ ಒಂದು ಎಚ್ಚರಿಕೆ ಆಗ್ತದೆ. ಅದು ಲೌಕಿಕ ಜೀವನದಲ್ಲಿ ಬಹಳ ಒಳ್ಳೆಯ ವಿಚಾರ. ಸಂಸಾರದಲ್ಲಿ ಯಾವಾಗಲೊಂದು ಎಚ್ಚರ ಇರಬೇಕು. ಅರ್ಥ ಆಯ್ತಲ್ಲ? ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾರು ಬರ್ತಾರೆ, ಯಾರು ಹೋಗ್ತಾರೆ ಅಲ್ವಾ? ಒಂದು ಕಳ್ಳನೇ ಬರ್ಬೋದು. ನಾವು ಗಾಢ ನಿದ್ದೆ ಮಾಡಿಬಿಟ್ರೆ ಹೇಗೆ? ನಾವು ಕದ್ದುಕೊಂಡು ಹೋದನು. ಆಗ ಎಚ್ಚರಿಕೆ ಇರಬೇಕಾಗ್ತದೆ. ಸಮಯ ಸಂದರ್ಭ ಪರಿಸ್ಥಿತಿಗೆ ತಕ್ಕವಾಗಿ ನಮ್ಮ ಸ್ಥಿತಿ ಹೇಗೆ ಹೇಗೆ ಬದಲಾಗ್ತದೋ ಅದೇ ರೀತಿ ಸಂಸಾರದಿಂದ ಜ್ಞಾನಕ್ಕೆ ಬರುವಾಗ ನಮ್ಮ ಸ್ಥಿತಿಗತಿಗಳೆಲ್ಲ ಬದಲಾಗ್ತದೆ. ಅದಕ್ಕೆ ತಕ್ಕವಾದ ಸ್ಥಿತಿಯನ್ನು ನಾವು ಕಂಡುಕೊಳ್ಬೇಕು. ಸಂಸಾರದಲ್ಲಿರುವಾಗ ಎಲ್ಲ ವಿಷಯದಲ್ಲಿ ಎಚ್ಚರವಾಗಿರಬೇಕು. ಸಂಸಾರದಲ್ಲಿರುವ ಸಮಯದಲ್ಲಿ ಆಧ್ಯಾತ್ಮಿಕ ವಿಚಾರಕ್ಕೆ ಹೋಗುವಾಗ, ಆಧ್ಯಾತ್ಮಿಕ ದಾರಿಯಲ್ಲಿ ನಾವು ಹೋಗುವಾಗ, ಜ್ಞಾನ ಮಾರ್ಗದಲ್ಲಿ ನಾವು ಹೋಗುವಾಗ ಎಲ್ಲ ವಿಚಾರವನ್ನು ಮರಿಬೇಕು. ಎಲ್ಲ ವಿಚಾರವನ್ನು ಮರಿಬೇಕು, ಮರಿಲಿಕ್ಕೆ ಪ್ರಯತ್ನ ಪಡಬೇಕು. ಆ ಮರೆಯುವಂಥ ಸ್ಥಿತಿ ಪ್ರತಿಯೊಂದು ಜೀವರಾಶಿಗೆ ಭಗವಂತ ವರಪ್ರಸಾದವಾಗಿ ಕೊಟ್ಟಿದ್ದಾನೆ. ಅದುವೇ ನಿದ್ರೆ, ಅದುವೇ ಪರಮಾನಂದ. ನಾವು ನಿದ್ರೆ ಅಂತೇಳಿ ನಿದ್ರೆ ಮಾಡೋದಲ್ಲ. ಆ ನಿದ್ರೆ ಮಾಡುವಾಗ ನಾವು ದೈವಿಕ ಚಿಂತನೆಯಲ್ಲಿ ನಿದ್ರೆ ಮಾಡಬೇಕು. ದೈವಿಕ ಚಿಂತನೆಯಲ್ಲಿ ನಾವು ನಿದ್ರೆ ಮಾಡುವಾಗ ಎಲ್ಲ ವಿಚಾರಗಳು ಮರೀತದೆ ನಮಗೆ. ಈ ರೀತಿ ಪ್ರಾಕ್ಟೀಸ್ ಮಾಡಿ. ಇದು ತುಂಬ ಸುಲಭದ ವಿಚಾರ. ಇದ್ದದ್ರಲ್ಲಿ easiest method, very simple way.
ನಿದ್ರೆ ಮಾಡುವ ಸಮಯದಲ್ಲಿ ದೈವಿಕ ಚಿಂತನೆ ಮಾಡಿ, ಒಳ್ಳೆ ಚಿಂತನೆ ಮಾಡಿ, ದೈವಿಕ ಚಿಂತನೆ. ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿರುವ ಗುರುವಿನ ಧ್ಯಾನ ಮಾಡಿ, ನಿದ್ರೆಯಲ್ಲೇ ಧ್ಯಾನ ಮಾಡಿ. ನಿದ್ರೆ ಮಾಡುವ ಮುಂಚೆ ಇದೇ ರೀತಿ ಒಂದು ಐದು ನಿಮಿಷ ಹತ್ತು ನಿಮಿಷ ಕೂತುಕೊಳ್ಳಿ. ವಿಪರೀತ ನಿದ್ರೆ ಬರ್ ಬರ್ತಾ ಉಂಟು ಈಗ ನನಗೆ ಅಂತ ಹೇಳುವಾಗ ಕೂಡ ಒಂದು ಹತ್ತು ನಿಮಿಷವನ್ನು ಆ ಭಗವಂತನಿಗೆ ಅಂತ ಕೊಡಿ. ಆ ಭಗವಂತನಿಗೆ ಕೊಟ್ಟು ಭಗವಂತನ ನಾಮಸ್ಮರಣೆಯಲ್ಲೇ ಮಲ್ಕೊಳ್ಳಿ. ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಪ್ರಾಕ್ಟೀಸ್ ಆಗ್ತಾ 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 ಅನೇಕ ಬದಲಾವಣೆಗಳು ನಿಮ್ಮ ಒಳಗುಂಟಾಗ್ತದೆ. ಅನೇಕ ಬದಲಾವಣೆ. ನಿಮ್ಮ ಒಳಗಿನ ಅಂತರ್ಜ್ಞಾನ ಅಷ್ಟು ಪವಿತ್ರವಾಗಿರಬೇಕು, ನಿಮ್ಮ ಜ್ಞಾನ ಅಷ್ಟು ಸೂಕ್ಷ್ಮವಾಗಿ ಪವಿತ್ರವಾಗಿರಬೇಕು. ಸುಮ್ಮನೆ ಯಾವುದ್ಯಾವುದನ್ನು ನೆನೆಸಿ ನಿದ್ರೆ ಮಾಡೋದಲ್ಲ. ಒಂದು ಒಳ್ಳೆಯ ವಿಚಾರವನ್ನು ಕೆಟ್ಟ ವಿಚಾರವಾಗಿ ಪರಿವರ್ತನೆ ಮಾಡ್ತಾರೆ. ಒಂದು ಕೆಟ್ಟ ವಿಚಾರವನ್ನು ಒಳ್ಳೆಯ ವಿಚಾರವಾಗಿ ಪರಿವರ್ತನೆ ಮಾಡಲಿಕ್ಕೆ ಭಾಳ ಕಷ್ಟ ಉಂಟು, ಭಾಳ ಕಷ್ಟ ಉಂಟು. ಒಂದು ಒಳ್ಳೆಯ ವಿಚಾರವನ್ನು ಕೆಟ್ಟ ವಿಚಾರವಾಗಿ ಪರಿವರ್ತನೆ ಮಾಡಲಿಕ್ಕೆ ತುಂಬ ಸುಲಭ. ಈ ರೀತಿಯಾಗಿ ಅಭ್ಯಾಸ ಮಾಡಿ ಅಂತ ಹೇಳೋದು. ಆಗ ಎಲ್ಲ ವಿಚಾರ ಮರ್ತೋಗ್ತದೆ ನಿಮಗೆ, ಯಾವುದೂ ನೆನಪಿರುವುದಿಲ್ಲ, ಏನನ್ನೂ ಗೊತ್ತಿರುವುದಿಲ್ಲ, ಏನೂ ಕಾಣುವುದಿಲ್ಲ ನಿಮಗೆ. ಆ ನಿದ್ರೆಯಲ್ಲಿ ಕೆಲವೆಲ್ಲ ನಿಮ್ಮ ಪ್ರಾರ್ಥನೆ ಸರಿಯಾದ ಪಕ್ಷದಲ್ಲಿ, ನಿಮ್ಮ ಜ್ಞಾನ ಒಂದು ಪವಿತ್ರವಾದ ಪಕ್ಷದಲ್ಲಿ ನಿಮಗೆ ಕೆಲವೆಲ್ಲ ಅನುಭವಗಳಾಗ್ತದೆ, ಕೆಲವೆಲ್ಲ ಅನುಭವಗಳಾಗ್ತದೆ. ಅಂಥ ನಿದ್ರೆ ಬರಬೇಕು. ಕಣ್ಣು ಮುಚ್ಚಿದರೆ ಎರಡು ನಿಮಿಷ ಕೂಡ ಬೇಡ, ಕಣ್ಣು ಮುಚ್ಚಿದರೆ. ಅಂಥವರಲ್ಲಿ ದೈವಿಕ ಸ್ಥಿತಿಗಳು ಭಾಳ ಹೆಚ್ಚಾಗಿದೆ ಅಂತ ಅರ್ಥ. ಅಂಥವರಿಗೆ ಜ್ಞಾನಶಕ್ತಿ ಭಾಳ ಹೆಚ್ಚು ಅಂತೇಳಿ ಅರ್ಥ. ಅಂಥವರಲ್ಲಿ ಅನೇಕ ರೀತಿಯ ಚೈತನ್ಯಗಳು ತನ್ನಿಂತಾನಾಗಿ ಸೃಷ್ಟಿಯಾಗಿಕೊಳ್ಳುತ್ತದೆ. ಅಂಥವರು ಪ್ರಕೃತಿಗೆ ಭಾಳ ಹತ್ತಿರವಾಗಿರ್ತಾರೆ. ಇದು ತುಂಬ ಸುಲಭದ ದಾರಿ. ಈ ರೀತಿಯಾಗಿ ನಿಮಗೆ ನಿದ್ರೆ ಬರಬೇಕು. ತುಂಬ ಸುಲಭದ ದಾರಿ. ಯಾವುದೇ ಕನಸು ಬೀಳಬಾರದು ಕಣ್ಣು ಬಿಡುವಲ್ಲಿವರೆಗೆ. ನೀವು ಎಲ್ಲಿ ಇದ್ದೀರಿ ಅಂತೇಳಿ ನಿಮಗೆ ಗೊತ್ತಾಗಬಾರ್ದು. ಈಗ ಕಣ್ಣು ಬಿಡುವಾಗ ಸಮಯ ಎಷ್ಟು ಅಂತೇಳಿ ನಿಮಗೆ ಗೊತ್ತಾಗಬಾರ್ದು. ಇದು ರಾತ್ರಿಯ ಬೆಳಿಗ್ಗೆ ಅಂತ ಗೊತ್ತಾಗಬಾರ್ದು. ಇದು ರಾತ್ರಿಯ ಬೆಳಿಗ್ಗೆಯ ಎಷ್ಟು ಗಂಟೆ, ಎಷ್ಟು ಹೊತ್ತು, ಯಾವ ವಿಚಾರವೂ ನಿಮಗೆ ಗೊತ್ತಾಗಬಾರ್ದು. ಇನ್ನು ಎಂಥ ಶಬ್ದ ಆದರೂ ಕೂಡ ನಿಮಗೆ ಗೊತ್ತಾಗಬಾರ್ದು. ನೀವು ಕಣ್ಣು ಬಿಡುವಾಗಲೇ ಅದು ಕಣ್ಣು ಬಿಡಬೇಕು. ಅಂಥ ಸ್ಥಿತಿಯಲ್ಲಿ ಒಬ್ಬನಿಗೆ ನಿದ್ರೆ ಬರ್ತದೆ ಅಂತೇಳಿದರೆ ಆ ರೀತಿ ನಿದ್ರೆ ಮಾಡುವವನನ್ನು ಯಾರು ಕೂಡ ಮುಟ್ಟಿ ಎಬ್ಬಿಸಬಾರ್ದು.
ಯಾರು ಕೂಡ ಅವನನ್ನು ಮೈ ಮುಟ್ಟಿ ಎಬ್ಬಿಸಬಾರ್ದು. ಎಬ್ಬಿಸಿದರೆ ಅನೇಕ ವ್ಯತ್ಯಾಸಗಳು ಉಂಟಾಗ್ತದೆ ಆ ವ್ಯಕ್ತಿಯೊಳಗೆ. ಇದೆಲ್ಲ ತುಂಬ ಸೂಕ್ಷ್ಮವಾದ ವಿಚಾರ. ಒಂದು ಕಿವಿಗೊಂದು ಇಯರ್ಫೋನ್ ಹಾಕಿ ಮಲ್ಕೊಳ್ಳಿ, ಒಳ್ಳೆ ಒಂದು ದೇವರ ನಾಮಸ್ಮರಣೆ, ಅಲ್ಲ ಒಳ್ಳೆ ಒಂದು ಮಂತ್ರಗಳು, ಒಳ್ಳೆ ವೇದ, ಇನ್ನು ಅನೇಕ ಋಷಿಮುನಿಗಳ ಜ್ಞಾನವನ್ನು ಕೇಳಿ ಸ್ವಲ್ಪ ಹೊತ್ತು ಕೇಳಿ ಮಲ್ಕೊಳ್ಳಿ. ಏನೊಂದು ಓಂಕಾರವನ್ನು ಕೇಳಿ ಮಲ್ಕೊಳ್ಳಿ. ಆ ರೀತಿ ನಾವು ನಿದ್ರೆ ಮಾಡಲಿಕ್ಕೆ ಕಲಿಬೇಕು ಅಂತ ಹೇಳೋದು. ಯಾಕೆ ಅಂತೇಳಿದರೆ ಹಗಲೆಲ್ಲ ಯಾವುದೇ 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 ರೀತಿಯ ಒತ್ತಡಗಳು, ಹಗಲು ಆ ಕೆಲಸ ಈ ಕೆಲಸ ಅದು ಇದು ಆ ಕಡೆದು ಈ ಕಡೆದು ಕಮಿಟ್ಮೆಂಟ್ ಎಲ್ಲವೂ ಇರ್ತದೆ. ಹಗಲಿನಲ್ಲಿ ಓಡಾಟವೇ ಇರ್ತದೆ. ಹಗಲಿನಲ್ಲಿ ಹಗಲಿನ ಓಡಾಟ ಎಲ್ಲ ಸೇರಿ ನಮಗೆ ಏನನ್ನೂ ಮಾಡಲಿಕ್ಕೆ ಆಗೋದಿಲ್ಲ, ಯಾವುದನ್ನು ಕೂಡ ಒಂದು ಏಕಾಗ್ರತೆಯಲ್ಲಿ ನೋಡಲಿಕ್ಕೆ ಆಗೋದಿಲ್ಲ ಈ ಬೆಳಕಿನಲ್ಲಿ. ಅರ್ಥ ಆಗ್ತದ? ಹಗಲಾದ ಕೂಡಲೇ ಪ್ರತಿಯೊಬ್ಬನಿಗೂ ಕೂಡ ಟೆನ್ಷನ್, ಪ್ರತಿಯೊಬ್ಬನಿಗೂ ಕೂಡ ಹೊಸ ಹೊಸ ಚಿಂತನೆಗಳು ಬಂದೇ ಬರ್ತದೆ. ಹಾಗೆ ಮಾಡುವ, ಹೀಗೆ ಮಾಡುವ, ಅಲ್ಲಿಗೆ ಹೋಗುವ, ಇಲ್ಲಿಗೆ ಹೋಗುವ, ಅವನ ಅವನೊಟ್ಟಿಗೆ ಸೇರುವುದು, ಇವನೊಟ್ಟಿಗೆ ಸೇರುವುದು, ಅಲ್ಲಿ ಒಂದು ಮಾತು ಬರೋದು, ಇಲ್ಲೊಂದು ಮಾತು ಬರೋದು, ಎಲ್ಲ ವಿಚಾರಗಳು ಬರ್ತದೆ. ಕಲರ್ಫುಲ್ಲಾಗಿ ಕಾಣ್ತದೆ ಪ್ರಪಂಚ ಹಗಲೊತ್ತಿನಲ್ಲಿ. ಈ ಪ್ರಪಂಚದ ಪರಿವರ್ತನೆಯನ್ನೇ ನಾವು ಅನುಭವಿಸುವುದು ರಾತ್ರಿ ಹೊತ್ತಿನಲ್ಲಿ. ಈ ಭೂಮಿಯಲ್ಲಿ ಆಗುವ ಪರಿವರ್ತನೆ ಹದಿನೈದು ದಿನಕ್ಕೊಮ್ಮೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಇದನ್ನು ನಾವು ಪರಿಪೂರ್ಣವಾಗಿ ಅನುಭವಿಸುವುದು ರಾತ್ರಿ ಹೊತ್ತಿನಲ್ಲಿ ಅಲ್ವಾ? ಹಗಲೊತ್ತಲ್ಲಿ ಅನುಭವಿಸ್ಲಿಕ್ಕೆ ಆಗ್ತದಾ? ಆಗೋದಿಲ್ಲ. ಆಕಾಶದಲ್ಲಿರುವ ನಕ್ಷತ್ರಗಳನ್ನು ನಾವು ನೋಡುವುದು ಯಾವಾಗ? ರಾತ್ರಿ ಹೊತ್ತಿನಲ್ಲಿ. ಹಗಲೊತ್ತಲ್ಲಿ ನೋಡ್ತೇವ? ಸೂರ್ಯನಿಗಿಂತ ಅದೆಷ್ಟೋ ದೂರದಲ್ಲಿರುವ ನಕ್ಷತ್ರ. ಈ ಪ್ರಪಂಚ ಶಕ್ತಿ ಯಾವ ರೀತಿ ಉಂಟು, ಈ ಪ್ರಪಂಚ ಶಕ್ತಿಯ ಅನುಭವವನ್ನು ನಾವು ಕಂಡುಕೊಳ್ಳುವುದು ಯಾವಾಗ? ಒಂದು ಧ್ಯಾನ ಸ್ಥಿತಿಯಲ್ಲಿದ್ದವರು, ಒಂದು ಯೋಗ ಸ್ಥಿತಿಯಲ್ಲಿದ್ದವರು, ಅನೇಕ ಜ್ಞಾನವನ್ನು ತಿಳಿದವರು, ಇವರೆಲ್ಲ ಈ ಪ್ರಪಂಚ ಶಕ್ತಿಯನ್ನು, ದೈವಿಕ ಶಕ್ತಿಯನ್ನು ತಿಳಿದುಕೊಳ್ಳುವುದು ಯಾವಾಗ, ಇದರ ಬಗ್ಗೆ ಅಧ್ಯಯನ ಮಾಡೋದು ಯಾವಾಗ ಅಂದರೆ ರಾತ್ರಿ ಹೊತ್ತಿನಲ್ಲಿ. ಆದ ಕಾರಣ ಹೇಳಿದ್ದು, ನಿಮ್ಮ ಮನಸ್ಸನ್ನು ಪವಿತ್ರ ಮಾಡಬೇಕಾದರೆ, ನಿಮ್ಮ ಒಳಗೆ ಅನೇಕ ರೀತಿಯ ಚೈತನ್ಯಗಳು ತುಂಬಬೇಕು ಅಂತಾದರೆ, ನೀವು ರಾತ್ರಿ ಹೊತ್ತಿನಲ್ಲಿ ಮಲ್ಕೊಳ್ಳಿಕ್ಕೆ ಹೋಗುವಾಗ ಒಳ್ಳೆಯ ದೈವಿಕ ಚಿಂತನೆಯಲ್ಲಿ ಒಂದು ಐದು ನಿಮಿಷ ಧ್ಯಾನವನ್ನು ಮಾಡಿ, ನಿಮಗೆ ತಿಳಿದ ರೀತಿಯಲ್ಲಿ ಕಣ್ಣು ಮುಚ್ಚಿ ಕೂತುಕೊಳ್ಳಿ, ಆ ಭಗವಂತನನ್ನು ನೆನೆಸಿಕೊಳ್ಳಿ, ನಿಮ್ಮ ಇಷ್ಟ ಗುರುಗಳನ್ನು ನೆನೆಸಿಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ನೆನೆಸಿಕೊಳ್ಳಿ, ಯಾವುದಾದ್ರು ಒಂದನ್ನು ನೆನೆಸಿಕೊಳ್ಳಿ. ಇಷ್ಟೆಲ್ಲ ನೆನೆಸಬೇಕು ಅಂತಿಲ್ಲ, ಇದರಲ್ಲಿ ಒಂದು ಒಂದನ್ನು ಮಾತ್ರ ಹಿಡ್ಕೊಳ್ಬೇಕು. ಗಣಪತಿ ಅಂದರೆ ಗಣಪತಿ, ಗಣಪತಿಯೇ ನೆನೆಸೋದು, ಗಣಪತಿ ಮಹಾಗಣಪತಿಯೇ ಅಂತ ನೆನೆಸಿ ಆ ಗಣಪತಿಯ ನಾಮಸ್ಮರಣೆ ಎಷ್ಟು ಹೇಳಲಿಕ್ಕಾಗ್ತದೆ ಅಷ್ಟು ಹೊತ್ತು ಹೇಳಿ ಮಲ್ಕೊಳ್ಳಿ.
ನಿಮ್ಮ ಆರೋಗ್ಯ ಎಷ್ಟು ವೃದ್ಧಿಯಾಗ್ತದೆ, ನಿಮ್ಮ ಮನಸ್ಥಿತಿ ಎಷ್ಟು ಚೆನ್ನಾಗಿರ್ತದೆ, ನಿಮ್ಮೊಳಗೆ ಎಷ್ಟು ಜ್ಞಾನ ಉದಯ ಆಗ್ತದೆ, ಎಲ್ಲ ವಿಚಾರವನ್ನು ನಿಮ್ಮ ಒಳಗೆ ತಿಳಿದುಕೊಳ್ಳಬಹುದು. ಒಂದು ದಿನ ಎರಡು ದಿನ ಅಲ್ಲ, ಪ್ರತಿದಿನವೂ ಪ್ರತಿದಿನವೂ ನಿದ್ದೆ ಮಾಡ್ತೇವಲ್ವ, ಅದೇ ರೀತಿ ಪ್ರತಿದಿನವೂ ನಿದ್ದೆ ಮಾಡುವಾಗ ಈ ರೀತಿಯಾದ ಒಂದು ಸ್ಥಿತಿಯನ್ನು ನಿಮ್ಮಲ್ಲಿ ನೀವು ಸೃಷ್ಟಿ ಮಾಡಿಕೊಳ್ಳಿ ನಿಮ್ಮ ಒಳಗೆ. ಇದು ದೊಡ್ಡ ಅನುಷ್ಠಾನ, ಎಲ್ಲ ಅನುಷ್ಠಾನಕ್ಕಿಂತ ದೊಡ್ಡ ಅನುಷ್ಠಾನ ಇದು, ತುಂಬ ಸುಲಭದ ಅನುಷ್ಠಾನ. ನಂಬಿಕೆ ಇಡಿ, ನಂಬಿಕೆಯಿಂದ ಮಾಡಿ. ಒಂದು ತಿಂಗಳಾಗುವಾಗ ಈ ರೀತಿಯಾಗಿ ನೀವು ಮಾಡುವಾಗ ನಿಮ್ಮ ಒಳಗೆ ಆಗುವ ಬದಲಾವಣೆಯನ್ನು ನೀವೇ ನೋಡಿಕೊಳ್ಳಿ, ನೀವೇ ನೋಡಿಕೊಳ್ಳಿ. ಇದಕ್ಕೆ ಬೇರೆ ಏನೂ ಬೇಡ. ದೈವಿಕ ವಿಚಾರ ಎಂಬುದು ಕೇಳಿದರೆ ಸಿಗುವುದಲ್ಲ. ಭಗವಂತನ ಹತ್ರ ಪ್ರಾರ್ಥನೆ ಮಾಡಲಿಕ್ಕಿಲ್ಲ. ಭಗವಂತನ ಹತ್ರ ಮೌನವಾಗಿರುವುದು, ಭಗವಂತನ ಹೆಸರು ಹೇಳಿ ಮೌನವಾಗುವುದು. ಭಗವಂತನ ಹೆಸರು ಹೇಳಿ ಮೌನವಾದರೆ ಭಗವಂತ ನಮಗೆ ಏನು ಬೇಕದು ಕೊಡ್ತಾನೆ. ಭಗವಂತನ ಹೆಸರು ಹೇಳಿ ನಾವು ಕೇಳಿದರೆ ಯಾವುದೂ ಸಿಗುವುದಿಲ್ಲ. ಭಗವಂತನನ್ನು ಹುಡುಕಿಕೊಂಡು ಹೋದರೆ ಭಗವಂತ ಸಿಗುವುದಿಲ್ಲ. ಭಗವಂತ ಎಲ್ಲಿ ಬಂದು ಉಳ್ಕೊಳ್ತಾನೆ, ಎಲ್ಲಿ ಮೌನ ಉಂಟು, ಎಲ್ಲಿ ಶಾಂತಿ ಉಂಟು, ಅಲ್ಲಿ ಬಂದು ಭಗವಂತ ಉಳ್ಕೊಳ್ತಾನೆ. ಹಾಗೆ ನಿಮ್ಮ ಒಳಗೆ ಶಾಂತಿಯನ್ನು ಸೃಷ್ಟಿ ಮಾಡಿ, ನಿಮ್ಮೊಳಗೆ ಮೌನವನ್ನು ಸೃಷ್ಟಿ ಮಾಡಿ. ಈ ರೀತಿಯಾಗಿ ನೀವು ನಿದ್ರೆಯಲ್ಲಿ ಈ ರೀತಿ ಅಭ್ಯಾಸ ಮಾಡ್ತಾ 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 ಬರುವಾಗ ಕೆಲವೆಲ್ಲ ವರ್ಷಗಳು ಒಬ್ಬೊಬ್ಬರ ದೇಹ ಪ್ರಕೃತಿಗೆ ಸಂಬಂಧಪಟ್ಟಂತೆ ಕೆಲವರಿಗೆ ಬೇಗ ಆಗ್ಬೋದು, ಕೆಲವರಿಗೆ ಲೇಟ್ ಆಗ್ಬೋದು. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಎಲ್ಲ ಆಗ್ಬೋದು. ಆಗ ಅವರಿಗೆ ಹಗಲಿನಲ್ಲಿ ಆ ಸ್ಥಿತಿ ಬರ್ತದೆ. ಹಗಲಿನಲ್ಲಿ ಈ ಶಬ್ದಗಳ ನಡುವೆ, ಈ ಜಂಜಾಟಗಳ ನಡುವೆ ಕೂಡ ಅವರು ಏಕಾಗ್ರತೆಯಿಂದ ಇರಲಿಕ್ಕಾಗ್ತದೆ. ಈ ಅಭ್ಯಾಸವನ್ನು ನಾವು ನಿದ್ರೆಯಲ್ಲಿ ಮಾಡಬೇಕು. ಯಾಕೆ ಅಂತೇಳಿದರೆ ನಿದ್ರೆಯಲ್ಲಿ ಅನೇಕ ಶಕ್ತಿಗಳು ನಮ್ಮೊಳಗೆ ಬಂದು ಸೇರಿಕೊಳ್ತದೆ, ನಮಗೆ ಅರ್ಥ ಆಗೋದಿಲ್ಲ. ಆದ ಕಾರಣ ನಾವು ನಿದ್ರೆ ಮಾಡಿದ ಮೇಲೆ ಎದ್ದ ನಂತರ ಪುನಃ ಏನೋ ಒಂದು ಶಕ್ತಿಯಿಂದ ಒಳ್ಳೆ ಚುರುಕಿನಿಂದ ಕೆಲಸ ಮಾಡ್ತೇವೆ. ನಿದ್ರೆ ಮಾಡುವಾಗ ಟಯರ್ಡಾಗಿ ಮಲ್ಕೊಳ್ತೇವೆ, ತುಂಬ ಆಯಾಸವಾಗಿ ಮಲ್ಕೊಳ್ತೇವೆ. ಅಪ್ಪ ಇನ್ನು ನನಗೆ ಆಗುವುದಿಲ್ಲ, ನನ್ನಿಂದ ಆಗುವುದಿಲ್ಲಪ್ಪ ಇನ್ನು ಕೂತ್ಕೊಳ್ಳಿಕ್ಕೆ ಅಂತ ಹೇಳುವಾಗ ನಾವು ನಿದ್ರೆ ಮಾಡೋದು. ಅದೇ ಬೆಳಿಗ್ಗೆ ಎದ್ದ ಕೂಡಲೇ ಪುನಃ ಓಡುವುದಿಲ್ವ? ಆ ಶಕ್ತಿ ಎಲ್ಲಿಂದ ಬಂತು? ಆ ಶಕ್ತಿ ನಿಜವಾಗಿದ್ದರೆ ಈಗ ಹೇಳುವ ವಿಚಾರ ಕೂಡ ನಿಜವೇ, ಸತ್ಯವೇ. ಇದನ್ನು ಪ್ರಾಕ್ಟೀಸ್ ಮಾಡಿ, ಅಭ್ಯಾಸ ಮಾಡಿ, ಬಿಡಬೇಡಿ. ತುಂಬ ಸುಲಭ, ಎಲ್ಲಿಗೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಇದರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ನಾವು ನಿದ್ರೆ ಮಾಡಲಿಕ್ಕೆ ಹೋಗುವಾಗ ಯಥಾಸ್ಥಿತಿ ನಿದ್ರೆ ಮಾಡಲಿಕ್ಕೆ ಹೋಗುವ, ಭಗವಂತನ ನಾಮಸ್ಮರಣೆ ಮಾಡಿ ಮಲ್ಕೊಳ್ಳುವ, ನಮಗೆ ತಿಳಿದ ಒಂದು ಧ್ಯಾನವನ್ನು ಮಾಡಿ ಮಲ್ಕೊಳ್ಳುವ, ಏನೋ ಒಂದು ಒಟ್ಟಿನಲ್ಲಿ ಭಗವಂತ, ಇಲ್ಲದೆ ಹೋದರೆ ಗುರು, ಎರಡರಲ್ಲಿ ಒಂದನ್ನು ಚಾಯ್ಸ್ ಮಾಡಿ. ಅದು ನಿಮ್ಮ ನಿಮ್ಮ ನಂಬಿಕೆ ಬಿಟ್ಟಂಥ ವಿಚಾರ. ಚಾಯ್ಸ್ ಮಾಡಿ ಮಲ್ಕೊಳ್ಳಿ, ಅಭ್ಯಾಸ ಮಾಡಿ.
ಅನೇಕ ರೀತಿಯ ವ್ಯತ್ಯಾಸಗಳು ಉಂಟಾಗ್ತದೆ ನಿಮ್ಮಲ್ಲಿ. ನೀವು ಬಲವಂತವಾಗಿ ಕೂತುಕೊಂಡು ಧ್ಯಾನ ಯೋಗ ಎಲ್ಲ ಮಾಡುವಾಗ ಏನಾಗ್ತದೆ ಗೊತ್ತುಂಟು? ಹಲವಾರು ವ್ಯತ್ಯಾಸಗಳು ಉಂಟಾಗ್ತದೆ. ಆ ಶ್ವಾಸದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಾಗ ಅಲ್ಲಿ ಒಬ್ಬರು ಯಾರಾದೊಬ್ಬರು ಬೇಕಾಗ್ತದೆ ಹೇಳಿಕೊಳ್ಳಲಿಕ್ಕೆ. ಇದು ಪ್ರಕೃತಿಯಲ್ಲಿ ಆಗುವ ಪ್ರೋಸೆಸ್, ಇದು ಪ್ರಕೃತಿಯಲ್ಲಿ ಆಗುವ ಕ್ರಿಯೆ, ಇದು ನಿದ್ರೆ ಎಂಬುದು. ಪ್ರಕೃತಿ ಸಹಕರಿಸಲೇಬೇಕು. ಆ ಪ್ರಕೃತಿಯಲ್ಲಿ ಆಗುವ ಕ್ರಿಯೆಗೆ ನಾವು ನಮ್ಮನ್ನು ಭಗವಂತನಲ್ಲಿ ಸೇರಿಸಿಕೊಳ್ಳಲಿಕ್ಕೆ ಕಲಿಬೇಕು ಅಂತ ಹೇಳೋದು. ಒಂದು ವೇಳೆ ಈ ಕ್ರಿಯೆಯಲ್ಲಿ ಏನೋ ಒಂದು ನಮಗೆ ವಯಸ್ಸಾಯಿತು, ತುಂಬ ವಯಸ್ಸಾಯಿತು, ಇನ್ನು ಆಗುವುದಿಲ್ಲ ಅಂತ ಹೇಳುವಾಗ ಈ ರೀತಿಯಾಗಿ ನಾವು ನಿದ್ರೆ ಮಾಡುವಾಗ ಭಗವಂತನ ನಾಮಸ್ಮರಣೆಯಲ್ಲೇ ನಾವು ಭಗವಂತನ ಹತ್ರ ಹೋಗಿ ಸೇರ್ಬೋದಲ್ವ? ಹಾಂ, ವಯಸ್ಸಾದವ್ರಿಗೆ ಹೇಳುದು ನಾನು, ಕಷ್ಟಪಡಬೇಡಿ, ಆಸ್ಪತ್ರೆಗೆ ಹೋಗಬೇಡಿ. ಆಸ್ಪತ್ರೆಗೆ ಹೋಗಿ ಆ ದೇಹವನ್ನು ಸಾವಿರ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ನೋಡಬೇಕಾಗಿ ಬರ್ತದೆ. ಮತ್ತು ದೇಹವನ್ನು ಆಸ್ಪತ್ರೆಗೆ ಹೋದರೆ ತುಂಬ ಸುಲಭದ ದಾರಿ ಇದೆಲ್ಲ. ನಿದ್ರೆ ಎಂಬುದು ತಾತ್ಕಾಲಿಕವಾಗಿದ್ದರೂ ಕೂಡ ಆ ತಾತ್ಕಾಲಿಕವಾದ ನಿದ್ರೆಯಲ್ಲಿ ಅದೆಷ್ಟೋ ವಿಚಾರವನ್ನು ಕೊಟ್ಟಿದ್ದಾನೆ. ಇನ್ನು ಪರ್ಮನೆಂಟ್ ನಿದ್ರೆ ಅಂತೇಳಿ ಒಂದು ಉಂಟು. ಆ ಪರ್ಮನೆಂಟ್ ನಿದ್ರೆ ಅಂದರೆ ಮರಣ ಅಲ್ವಾ? ಪರ್ಮನೆಂಟ್ ನಿದ್ರೆ ಅಂದರೆ ಮರಣ. ಮಲಗಿದವ ಏಳಲಿಲ್ವಾ, ಅವ ಮರಣಪಟ್ಟ ಅಂತೇಳಿ ಅರ್ಥ. ಆ ಮರಣ ಪಡುವ ಸಮಯದಲ್ಲಿ ನಾವು ಪವಿತ್ರವಾದ ಸ್ಥಿತಿಯಲ್ಲಿ ಹೋಗಬೇಕು. ಕೊನೆಯ ಪಕ್ಷ ಇದನ್ನಾದರೂ ನಾವು ಮಾಡಬೇಕು. ಅದು ಮುಂದಿನ ಜನ್ಮಕ್ಕೆ ನಮಗೆ ಒಳ್ಳೆಯ ದಾರಿಯನ್ನು ಮಾಡಿಕೊಡ್ತದೆ. ಮುಂದಿನ ಜನ್ಮಕ್ಕೆ ನಮಗೆ ಒಳ್ಳೆಯ ದಾರಿಯನ್ನು ಮಾಡಿಕೊಡ್ತದೆ. ಮರಣ ಪಡುವಾಗ ನಾವು ಪವಿತ್ರ ಸ್ಥಿತಿಯಲ್ಲಿ ಮರಣಪಟ್ಟರೆ, ಮರಣ ಪಡೋದಂತೂ ಸತ್ಯವೇ, ಅಲ್ಲಿಗೆ ನಿಲ್ಲುವುದಿಲ್ಲ, ಅದು ಮುಂದೆ ಪಯಣ ಮಾಡ್ತದೆ. ನಮಗೆ ಅಲ್ಲಿ ಮರಣ ಆಗಿದೆ ಅಂತೇಳಿ ನಮ್ಮ ಕಣ್ಣಿಗೆ ಕಾಣಲಿಕ್ಕೆ, ಆದರೆ ಆ ಮರಣಪಟ್ಟ ವ್ಯಕ್ತಿಯ ಆತ್ಮ ಅದು ಮುಂದೆ ಇನ್ನೊಂದು ದೇಹವನ್ನು ಹುಡುಕುತ್ತದೆ. ಈ ರೀತಿಯಾದ ಪವಿತ್ರ ಪವಿತ್ರವಾದ ಚಿಂತನೆಗಳು ನಮ್ಮೊಳಗಿರುವಾಗ, ಈ ರೀತಿಯಾಗಿ ಪವಿತ್ರ ಪವಿತ್ರವಾದ ಜ್ಞಾನ ನಮ್ಮೊಳಗಿರುವಾಗ ಮುಂದಿನ ಜನ್ಮಕ್ಕೆ ನಾವು ಈಗಲೇ ಸಿದ್ಧತೆ ಮಾಡ್ತೇವೆ ಅಂತೇಳಿ ಅರ್ಥ. ಎಲ್ಲರಿಗೂ ಆಧ್ಯಾತ್ಮಿಕ ಜೀವನದಲ್ಲಿ ಬರಲಿಕ್ಕೆ ಆಗುವುದಿಲ್ಲ. ಆಧ್ಯಾತ್ಮಿಕ ಜೀವನದಲ್ಲಿ ಒಬ್ಬ ಬರ್ತಾನೆ ಅಂತ ಹೇಳಿದರೆ, ಜ್ಞಾನ ಮಾರ್ಗದಲ್ಲಿ ಒಬ್ಬ ಬರ್ತಾನೆ ಅಂತ ಹೇಳಿದರೆ, ಒಂದು ಗುರುವನ್ನು ಹುಡುಕಿಕೊಂಡೊಬ್ಬ ಹೋಗ್ತಾನೆ ಅಂತ ಹೇಳಿದರೆ, ಒಂದು ಗುರುವಿನ ಸೇವೆ ಮಾಡ್ತಾನೆ ಅಂತ ಹೇಳಿದರೆ, ಜೀವನ ಪರ್ಯಂತ ಭಗವಂತ ಭಗವಂತ ಅಂತ ಒಬ್ಬ ಹೇಳ್ತಾನೆ ಅಂತ ಹೇಳಿದರೆ, ಅದು ಎಷ್ಟೋ ಜನ್ಮದ ಆಸೆಗಳು ಈ ಜನ್ಮದಲ್ಲಿ ಪೂರ್ತಿಯಾಗ್ತಾ ಇರುವುದು.
ಅಂಥವರಿಗೆ ಮಾತ್ರ ಗುರು ಯಾರು ಅಂತೇಳಿ ಗೊತ್ತಾಗೋದು. ಅದೆಷ್ಟೋ ಜನ್ಮದ ಸಾಧನೆ, ಎಷ್ಟೋ ಜನ್ಮದ ಆಸೆ, ಒಂದು ಗುರು ಬೇಕು, ಒಂದು ಗುರುವಿನ ಸೇವೆ ಮಾಡಬೇಕು, ಭಗವಂತನ ಹತ್ರ ಹೋಗಿ ಸೇರಬೇಕು. ಎಲ್ಲರಿಗೂ ಬರುವುದಿಲ್ಲ ಇದು, ಸಾಧ್ಯನೇ ಇಲ್ಲ ಬರಲಿಕ್ಕೆ. ಹತ್ತು ಸಾವಿರ ಜನರಿದ್ದರೆ ಇಟ್ಟುಕೊಳ್ಳುವ, ಅದರಲ್ಲಿ ಒಬ್ಬನಿಗೆ ಆ ಸ್ಥಿತಿ ಉಂಟಾ ಇಲ್ವಾ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಒಬ್ಬರು ಆಧ್ಯಾತ್ಮಿಕವನ್ನು ಹುಡುಕಿಕೊಂಡು ಹೋಗ್ತಾರೆ ಅಂತ ಹೇಳಿದರೆ ಅವರೆಲ್ಲ ಪುಣ್ಯ ಮಾಡಿದ್ದಾರೆ ಅಂತ ಹೇಳೋದು. ಮನುಷ್ಯ ಜನ್ಮದಲ್ಲೇ ಪುಣ್ಯ ಮಾಡಿದ್ದಾರೆ, ಮನುಷ್ಯ ಜನ್ಮದಲ್ಲೇ ಪುಣ್ಯವನ್ನು ಸಂಪಾದನೆ ಮಾಡಿದ ಕಾರಣ ಅವರು ಪುನಃ ಮನುಷ್ಯ ಜನ್ಮದಲ್ಲಿ ಬಂದು ಅದೇ ಆಧ್ಯಾತ್ಮಿಕದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ಜ್ಞಾನ ಮಾರ್ಗದಲ್ಲೇ ಮುಂದೆ ಹೋಗ್ತಾ ಇದ್ದಾರೆ. ಅದೆಷ್ಟು ಜನ್ಮ ಕಳೆದ ನಂತರ ನಮ್ಮ ಈ ಪುಣ್ಯದ ಪಯಣ, ಈ ಸತ್ಯದ ದಾರಿಯ ಪಯಣ, ಅದೆಷ್ಟೋ ಜನ್ಮ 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 ತಾಳಿ ಒಂದು ದಿನ ಅದು ಪರಿಪೂರ್ಣವಾಗ್ತದೆ ಒಂದು ಜನ್ಮದಲ್ಲಿ. ಆ ಒಂದು ಜನ್ಮದಲ್ಲಿ ಯಾವಾಗ ಪರಿಪೂರ್ಣವಾಗ್ತದೋ ಆವಾಗ ನಾವು ಭಗವಂತನ ಪಾದಕ್ಕೋಗಿ ಸೇರ್ತೇವೆ. ಅಷ್ಟು ಸುಲಭದಲ್ಲಿ ಎಲ್ಲ ವಿಚಾರವನ್ನು ಬಿಡಲಿಕ್ಕೆ ಆಗುವುದಿಲ್ಲ, ಈ ಮಾಯೆಯಿಂದ ಹೊರಗೆ ಬರಲಿಕ್ಕೆ ಆಗುವುದಿಲ್ಲ. ಎಲ್ಲವೂ ಮಾಯೆ. ಈಗ ಮಾತನಾಡುವ ವಿಚಾರ ಕೂಡ ಮಾಯೆ, ಎಲ್ಲವೂ ಮಾಯೆ. ಆದರೆ ಈ ಮಾಯೆಯೊಳಗೆ ಒಂದು ಸತ್ಯ ಉಂಟು. ಮಾಯೆ ಯಾಕೆ ಸೃಷ್ಟಿಯಾಯಿತು? ಸತ್ಯವನ್ನು ಹುಡುಕು. ಮಾಯೆ ಯಾಕೆ ಬೇಕಾಗಿ ಸೃಷ್ಟಿಯಾಯಿತು? ಸತ್ಯವನ್ನು ಹುಡುಕು. ಸತ್ಯ ಅಂದರೆ ಅಷ್ಟು ಸೂಕ್ಷ್ಮ, ಅಷ್ಟು ಸುಲಭದಲ್ಲಿ ಸಿಗುವುದಿಲ್ಲ. ಆ ಸತ್ಯದ ಹತ್ರ ಹೋಗ್ಬೇಕಾ? ನೀನು ಈ ಮಾಯನ್ನೆಲ್ಲ ದಾಟಿ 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 ಹೋಗು. ಆಗ ಮಾಯೆಯ ಒಳಗಿನ ಸತ್ಯವನ್ನು ಹೇಳುವುದಿಲ್ಲ. ಈ ರೀತಿಯಾಗಿರಿ, ಈ ರೀತಿಯಾಗಿರಿ, ಈ ರೀತಿಯಾಗಿರಿ. ನಿಮ್ಮ ಜೀವನದಲ್ಲಿ ದೈವಿಕ ಶಕ್ತಿ ಎಂಬುದು ಅನೇಕ ರೀತಿಯಲ್ಲಿ ಅದು ಹೆಚ್ಚಾಗ್ತಾ ಹೋಗ್ತದೆ. ದೈವಿಕ ಶಕ್ತಿ ಎಂಬುದು ನಿಮ್ಮೊಳಗೆ ಬೆಳಿಬೇಕು. ಪ್ರತಿಯೊಬ್ಬರ ಒಳಗೂ ದೈವಿಕ ಶಕ್ತಿ ಬೆಳಿಬೇಕು. ಪ್ರತಿಯೊಬ್ಬನಿಗೂ ಈ ಪ್ರಪಂಚನ ನೋಡುವಾಗ ಒಳಿತು ಮಾಡುವ ಅಂತ ಅನಿಸಬೇಕು. ಆ ರೀತಿಯಾದ ದೈವಿಕ ಶಕ್ತಿ ಬೆಳಿಬೇಕು. ಇಂಥ ಸ್ಥಿತಿಯನ್ನೆಲ್ಲ ಹೇಳಿಕೊಡುವುದು ಶ್ರೀ ಗುರುಮನೆ, ಮೈಸೂರು, ಗೋಪಾಲಪುರ. ಮತ್ತು ಕಷ್ಟಕ್ಕೆ ಪರಿಹಾರ ಮಾಡಲಿಕ್ಕೆ ಪ್ರಪಂಚದಲ್ಲಿ ಬೇಕಾದಷ್ಟು ಸ್ಥಳಗಳಿದೆ. ಅರ್ಥಾತ್ ಈ ಕಷ್ಟಗಳು, ಪರಿಹಾರಗಳು, ಸಾವಿರಾರು ರೀತಿಯ ವಿಚಾರಗಳು, ಇದಕ್ಕೆಲ್ಲ ಪ್ರಪಂಚದಲ್ಲಿ ಬೇಕಾದಷ್ಟು ಸ್ಥಳಗಳಿದೆ, ಬೇಕಾದವರಲ್ಲಿದ್ದಾರೆ. ಇಲ್ಲಿ ಆ ಸ್ಥಿತಿ ಇಲ್ಲ. ಇಲ್ಲಿರುವ ಸ್ಥಿತಿ ಏನು? ನಿಮ್ಮನ್ನು ನೀವು ತಿಳಿದುಕೊಳ್ಳಿ, ನಿಮ್ಮ ಒಳಗಿರುವ ಚೈತನ್ಯವನ್ನು ನೀವು ಹೊರಗೆ ತನ್ನಿ.
ನಿಮ್ಮ ಒಳಗಿರುವ ದೈವಿಕ ಶಕ್ತಿಯನ್ನು ನೀವು ನೋಡಿಕೊಳ್ಳಿ. ಮನುಷ್ಯ ಜನ್ಮ ಅಂದರೆ ಏನು ಅಂತೇಳಿ ಅರ್ಥ ಮಾಡಿಕೊಳ್ಳಿ. ಮನುಷ್ಯ ಜನ್ಮದಿಂದ ಪ್ರಪಂಚಕ್ಕೆ ಏನೆಲ್ಲ ಆಗಬೇಕು ಎಂಬ ವಿಚಾರವನ್ನು ತಿಳಿಯಿರಿ. ಪುನಃ ಈ ಜನ್ಮ ಸಿಗ್ತದ ಇಲ್ವೋ ನಮಗೆ ಗೊತ್ತಿಲ್ಲ. ಈ ಸಿಕ್ಕಿದ ಜನ್ಮವನ್ನು ಇನ್ನಾದರೂ ನಾವು ವ್ಯರ್ಥ ಮಾಡೋದು ಬೇಡ. ಇಷ್ಟು ಸಮಯ ಕಳೆದದ್ದು ಕಳೆದು ಹೋಯಿತು. ಇನ್ನು ಮುಂದೆ ಇನ್ನು ಮುಂದೆ ಆದರೂ ಕ್ಷಣ ಕ್ಷಣ ಕೂಡ ಏನೊಂದು ಒಳಿತನ್ನು ಮಾಡ್ತಾ ಮಾಡ್ತಾ ತನ್ನ ಜೀವನವನ್ನು ಭಗವಂತನಿಗೆ ನಾನು ಮುಡಿಪಾಗಿಡುತ್ತೇನೆ ಅಂತೇಳಿ ಒಂದು ಸ್ಥಿತಿ ನಿಮ್ಮೊಳಗೆ ಬರಬೇಕು. ಅಂಥ ಸ್ಥಿತಿ ನಿಮ್ಮೊಳಗೆ ಯಾವಾಗ ಬರ್ತದೋ ಆವಾಗ ನಿಮ್ಮ ಜೀವನ ನಿಮಗೆ ಆನಂದವನ್ನು ತಂದುಕೊಡುತ್ತದೆ, ಪರಮಾನಂದವನ್ನು ತಂದುಕೊಡುತ್ತದೆ. ನಿಮಗೆ ಸಂತೋಷ ಆಗ್ತದೆ, ನಾನು ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು ಅಂತೇಳಿ. ನಾನು ಹುಟ್ಟಿದ್ದಕ್ಕೆ, ನಾನು ಜನ್ಮ ತೆಗೆದದಕ್ಕೆ, ನಾನು ಜನ್ಮ ತೆಗೆದು ಬಂದದಕ್ಕೆ ಪ್ರತಿಯೊಬ್ಬನಿಗೂ ಅನಿಸಬೇಕು, ನನ್ನ ಜನ್ಮ ಸಾರ್ಥಕವಾಗಿದೆ, ನನ್ನ ಜನ್ಮ ಸಾರ್ಥಕವಾಯಿತು ಅಂತೇಳಿ ನಮ್ಮ ಒಳಗೆ ಅಂಥ ಭಾವನೆಗಳು ಬರಬೇಕು. ನನ್ನ ಜನ್ಮ ಸಾರ್ಥಕವಾಗಿದೆ ಎಂಬ ಭಾವನೆ ನಮ್ಮ ಒಳಗೆ ಬ ಬರಬೇಕು ಅಂತೇಳಿದರೆ ನಮ್ಮ ಜೀವನದ ಶೈಲಿ ಯಾವ ರೀತಿ ಇರಬೇಕು ಅಂತೇಳಿ ನೀವು ನೀವೇ ಅರ್ಥ ಮಾಡಿಕೊಳ್ಳಿ. ಇಂಥ ವಿಚಾರಗಳನ್ನೆಲ್ಲ ಹೇಳುವಾಗ ಎಷ್ಟು ಸೂಕ್ಷ್ಮವಾಗಿ ನಿಮ್ಮ ಒಳಗೆ ಈ ಜ್ಞಾನ ಬಿಂದುವನ್ನು ಸ್ವೀಕಾರ ಮಾಡಲಿಕ್ಕಾಗ್ತದೋ ಅಷ್ಟು ಸೂಕ್ಷ್ಮವಾಗಿ ನಿಮ್ಮೊಳಗೆ ಜ್ಞಾನ ಬಿಂದುವನ್ನು ಸ್ವೀಕಾರ ಮಾಡಿ, ಏಕಾಗ್ರತೆಯಲ್ಲಿ ಸ್ವೀಕಾರ ಮಾಡಿ, ಎಲ್ಲವನ್ನು ಮರೆತು ಸ್ವೀಕಾರ ಮಾಡಿ. ಪುನಃ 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 ಈ ವಿಚಾರವನ್ನು ಕೇಳ್ತಾನೇ ಇರಿ. ಪುನಃ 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 ರಿಪೀಟ್ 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 ಮಾಡಿ ಕೇಳಿ. ಖಂಡಿತವಾಗಿಯೂ ನಿಮ್ಮೊಳಗೆ ಒಂದು ಪರಿವರ್ತನೆ ಬಂದೇ ಬರ್ತದೆ. ಯಾರಿಂದಲೂ ಯಾರನ್ನು ಪರಿವರ್ತನೆ ಮಾಡಲಿಕ್ಕಾಗೋದಿಲ್ಲ. ನಿಮ್ಮ ಒಳಗೆ ನೀವು ಪರಿವರ್ತನೆ ಆದರೆ ಪರಿವರ್ತನೆ. ಹಾಗೆ ನಿಮ್ಮ ಒಳಗೆ ಪರಿವರ್ತನೆ ಆಗಬೇಕು ಎಂಬ ವಿಚಾರವನ್ನು ಹೇಳುವುದು ಶ್ರೀ ಗುರುಮನೆ. ಶ್ರೀ ಗುರುಮನೆ ಮೈಸೂರು ಗೋಪಾಲಪುರ ಅಂತ ಹೇಳ್ಬೋದು. ಈ ಮನೆಯಲ್ಲಿ ಸಿಗುವಂಥ ಪಾಠ, ಈ ಮನೆಯಲ್ಲಿ ಸಿಗುವಂಥ ಜ್ಞಾನ ಬಿಂದು, ಶ್ರೀ ಗುರುಮನೆಯಲ್ಲಿ ಸಿಗುವಂಥ ಗುರುದೇವರ ಆಶೀರ್ವಾದ. thiruchitrambalam. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಿಮ್ಮ ನಿಮ್ಮ ಒಳಗೆ ಜ್ಞಾನ ಹೆಚ್ಚಾಗಲಿ, ಈ ಜ್ಞಾನದಿಂದ ಪ್ರಪಂಚಕ್ಕೆ ಒಳಿತಾಗಲಿ. thiruchitrambalam. ಗುರುವೇ ಶರಣಂ, ಸದ್ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.